ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ವಿ ಕೆ ಶರ್ಮಾ ಪುರೋಹಿತ ನಾವು ಗಣಪತಿಯನ್ನ ವಿಘ್ನರಾಜ ಲಂಬೋಧರ ಬಾಲಚಂದ್ರ ಏಕದಂತ ಗಣೇಶ್ವರ ಗಣಪತಿ ಮತ್ತು ಮೋದಕ ಪ್ರಿಯ ಅಂತ ಕರಿತೀವಿ ಈ ರೀತಿಯಾಗಿ ನಾನಾ ವಿಧ ಹೆಸರುಗಳಿಂದ ಗಣಪತಿಯನ್ನು ಕರಿತೀವಿ ಆದರೆ ಇಲ್ಲಿ ಒಂದು ವಿಶೇಷವಾದಂತಹ ಒಂದು ದೇವಾಲಯವಿದೆ ಈ ದೇವಾಲಯದಲ್ಲಿ ಗಣಪತಿಯನ್ನು ನಾವು ಜೇನುತುಪ್ಪ ಅಥವಾ ಮಧು ಅಂತ ಕರಿತೀವಿ ಈ ಜೇನುತುಪ್ಪ ಅಭಿಷೇಕವು ಈ ದೇವಾಲಯದಲ್ಲಿ ವಿಶೇಷ ಪ್ರತಿ ತಿಂಗಳು ಸಂಕಷ್ಟ ಚೌತಿಯ ದಿನ ಈ ಅಭಿಷೇಕವನ್ನು ಈ ದೇವಾಲಯದಲ್ಲಿ ಮಾಡ್ತಾರೆ ಯಾರು ಈ ಹರಕೆಯನ್ನು ಹೊತ್ಕೋತಾರೆ ಅವರಿಗೆ ವಿಶೇಷ ಫಲ ಲಭಿಸಿದಾಗ ಇಲ್ಲಿ ಬಂದು ಗಣಪತಿಗೆ ಜೇನುತುಪ್ಪದ ಅಭಿಷೇಕವನ್ನು ಮಾಡಿಸುವುದು ಈ ದೇವಾಲಯದ ವಿಶೇಷ

स्वाय राघवो धायंते इति ओम फब्रह्मममस्तु विष्टो जीवम रुद्रस्तम इंद्रस्तम वा विष्णुम वारिष्टो धडक चन्द्रम आस्म मन्नभोमस्तम कराबी इ भूदवम धारय वसनाति गुणकलरम अरस्वा रघरा अष्टयम दृष्टम धारय कुत्रिय ततो स्वरूपकम जगाभूतो रूपम भूमकार वणकम अमूष्मार्ग का अंदर उमंतर घोर धार संधार संधा संधिता निशुद्धि शिक्षा ज्ञानी विद्या धन कर्तव्य तथा ज्ञिता श्री भंगार राम रत्न देवता ओम शंकर अमर एकमाह एक अंता एक वित्त मह ओम रघुनाथ एशीम है संन्नोद अंतिकुल नोदयादो एक धन संत प्रकाश संभाषण पुजारा धन धन ज्ञान धन महेश सुप्रभात मोषकट्वलम नरक्तय रमोधनं शोभता संगष्टवागः जराकं गंतार विहानं दृष्टवश्वेयकोहिकं भक्तारकं तेनन्ते चरत्कारम उत्तम आरथो वर्णं धार्यो पटते गुरुसातम ನಮಸ್ಕಾರ ವೀಕ್ಷಕರೇ ಈ ದೇವಾಲಯವು ದೇವನಾಡು ಎಂದು ಕರೆಯಲ್ಪಡುವ ತಿಮ್ಮಂಡಳ್ಳಿ ಗ್ರಾಮ ವಯ ಮುಸ್ಸಂದ್ರ ಅಂಚೆ ವರ್ತೂರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇದೆ ಈ ದೇವಾಲಯದ ಹೆಸರು ವರ ಗಣಪತಿ ದೇವಾಲಯ ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ಕೊಡಿ ವೀಕ್ಷಕರೇ